ಮಾಲೆ ಹಾಕೊಂಡು ಕಾಲೇಜಿನ ಪ್ರವೇಶ ಮಾಡೋ ಹಾಗಿಲ್ಲ. ಅದನ್ನೇನಿದ್ರು ನೀವು ಕಾಲೇಜಿಂದ ಹೊರಗಡೆ ಇಟ್ಕೋಬೇಕು, ಮಾಲೆ ತೆಗೆದು ಬರಬೇಕು ಅಂತ ಹೇಳಿದ್ದಾರೆ. ಹುಡುಗರನ್ನ ಕಾಲೇಜಿಂದ ಹೊರಗೆ ಹಾಕಿದ್ದಾರೆ.
ಇದರಿಂದ ಯಾರಿದ್ದಾರೆ ಅಂತ ಹೇಳಿದ್ರೆ, ಈ ಸರ್ಕಾರ ನೇರವಾಗಿ ಕಾಲೇಜು ಕ್ಯಾಂಪಸ್ಗಳಲ್ಲಿ ಈ ಹಿಂದೂ ವಿರೋಧಿ ಕೃತ್ಯಗಳಿಗೆ ಕಾಲೇಜು ಆಡಳಿತ ಮೇಲೆ ಹಿಂದೂ ವಿರೋಧಿ ನೀತಿಯಾಗಿ ನಡ್ಕೊಳ್ತಿದೆ ಅಂತ.
ಇವತ್ತು ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ತೆಗೆಸಿದ್ದಾರೆ. ನಾಳೆ ದಿನ ಹಣೆಯಲ್ಲಿರೋ ಕುಂಕುಮವನ್ನು ತೆಗೆಸುವಂತ ಕೆಲಸವನ್ನು ಮಾಡ್ತಾರೆ.
ಹಂಗಾರೆ ಹಿಜಾಬ್ ತರ್ಸ್ಕೊಂಡು ಬಂದವ್ರಿಗೆ ಬಿಡ್ತೀರೇನ್ರಿ? ಹಿಜಾಬ್ ಹಾಕಿಲ್ಲ ಹಿಜಾಬ್ ಹಾಕೋರು ಹೊರಗೆ ಇದ್ದಾರೆ. ಅದಕ್ಕೆ
ನೀವು ತಡೆಯೋದೇ ಆದ್ರೆ ನಾಳೆ ದಿನ ನೂರಾರು ವಿದ್ಯಾರ್ಥಿಗಳಿಗೆ ಮಾಲೆಯನ್ನು ಧರಿಸಿ ಕಾಲೇಜಿಗೆ ತರಿಸಿ, ತಾಕತ್ತಿದ್ರೆ ನಿಮಗೆ ತಡೀರಿ.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಕ್ಕೆ ವಿದ್ಯಾರ್ಥಿಗಳಿಗೆ ಗೇಟ್ ಪಾಸ್. Chikkamagaluru ಇನ ಎಂಇಎಸ್ ಕಾಲೇಜ್ ವಿರುದ್ಧ ಬಿಜೆಪಿ ಆಕ್ರೋಶ. Chikkamagaluru ಎಂಇಎಸ್ ಕಾಲೇಜಿನಲ್ಲಿ ಅಯ್ಯಪ್ಪ ಭಕ್ತರಿಗೆ ಅವಮಾನ ಅವಮಾನ ಮಾಡಿದ್ದಾರೆ ಅಂತ ಬಿಜೆಪಿ ಪ್ರತಿಭಟನೆ. ಕಾಲೇಜು ವಿರುದ್ಧ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜು ಶೆಟ್ಟಿ ಆಕ್ರೋಶ. ಹಿಜಾಬ್ ಹಾಕಿದ್ರೆ ಬಿಡ್ತೀರಾ, ಅಯ್ಯಪ್ಪ ಮಾಲೆ ಧರಿಸಿದ್ರೆ ಬಿಡಲ್ವಾ? ಕಾಲೇಜಿನ ನಡೆಯನ್ನ ಪ್ರಶ್ನೆ ಮಾಡಿದ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಕ್ಕೆ ವಿದ್ಯಾರ್ಥಿಗಳಿಗೆ ಗೇಟ್ ಪಾಸ್ ನೀಡಲಾಗಿದೆ ಅನ್ನೋ ಆರೋಪ Chikkamagaluru ಎಂಇಎಸ್ ಕಾಲೇಜು ವಿರುದ್ಧ ಕೇಳಿ ಬಂದಿದೆ. ಎಂಇಎಸ್ ಕಾಲೇಜ್ ನಡೆಗೆ ಇದೀಗ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. Chikkamagaluru ಎಂಇಎಸ್ ಕಾಲೇಜಿನಲ್ಲಿ ಅಯ್ಯಪ್ಪ ಭಕ್ತರಿಗೆ ಅವಮಾನ ಮಾಡಲಾಗಿದೆ ಅಂತ ಬಿಜೆಪಿ ಆಕ್ರೋಶವನ್ನ ಹೊರಹಾಕಿದೆ. ಪ್ರತಿಭಟನೆ ನಡೆಸಿದೆ ಬಿಜೆಪಿ. ಕಾಲೇಜು ವಿರುದ್ಧ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀವು ಹಿಜಾಬ್ ಹಾಕಿದ್ರೆ ಒಳಗಡೆ ಬಿಡ್ತೀರಾ, ಅಯ್ಯಪ್ಪ ಮಾಲೆ ಹಾಕಿದ್ರೆ ಯಾಕೆ ಬಿಡಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಕಾಲೇಜಿನ ನಡೆಯನ್ನ ಪ್ರಶ್ನೆ ಮಾಡಿದ್ದಾರೆ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರು ಕೂಡ. ಕಾಲೇಜಿನ ವಿರುದ್ಧ ಇದೀಗ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಯಾರ್ರೀ ನಿಮ್ಮನ್ನ ಇದು ಮಾಡೋರು?
ಎಲ್ಲಿ ಯಾರು ಎಲ್ರಿ ಕ್ಲಾಸ್
ಎಲ್ಲೋಗ್ಬೇಕ್ರಿ? ನಡೀರಿ, ಕ್ಲಾಸಿಗೆ ಬಿಟ್ಟು ಬರ್ತೀವಿ. ಕ್ಲಾಸಿಗೆ ಕೂರಿಸ್ಬರೋಣ ಬನ್ನಿ ಸ್ವಾಮಿ, ಬನ್ನಿ ನಡೀರಿ. ಯಾವ ಕ್ಲಾಸ್ ತೋರಿಸ್ರಿ?
ಎಷ್ಟನೇ ಕ್ಲಾಸ್ ನೀವು? ಎಷ್ಟು ಯಾವ್ದು
ಇಲ್ಲ, ಕ್ಲಾಸ್ ನಡೀತಾ ಇದೆಯಾ?
ಯಾರು ಪಿ ಟಿ ಸರ್ ಯಾರು ಇದ್ದು? ಬರ್ಲಿಲ್ಲ. ಆಯ್ತು, ಹೋಗಿದ್ರು. ಇವಾಗ ಏನಾದ್ರು ನಿಮ್ಗೆ ಹೆಚ್ಚು ಕಮ್ಮಿ ಮಾಡಿದ್ರೆ, ಯಾರಾದ್ರೂ ಬೇಕು ಅಂತ ಟಾರ್ಗೆಟ್ ಮಾಡಿದ್ರೆ ನಮಗೆ ಫೋನ್ ಮಾಡಿ, ಆಯ್ತಾ?
ಹೋಗಿ ಕ್ಲಾಸಿಗೆ ಹೋಗಿ.
ಅದಕ್ಕೆ ಮಾತಾಡಲ್ಲ, ಅಲ್ಲೊಂದು ಇಲ್ಲೊಂದು ಅಂತ. ಇನ್ನೊಂದ್ಸಲಿ ಸರ್ ಉಲ್ಟಾ ಪಲ್ಟಾ ಮಾತಾಡೋದು, ಅವ್ರಿಗೊಂದು ಇನ್ನೊಂದು ನ್ಯಾಯ ಮಾತಾಡಿದ್ರೆ ಗ್ಯಾರಂಟಿ ರೋಡಲ್ಲಿ ಹೊಡಿತೀವಿ, ಅದಂತೂ ನಿಜ. ಏನ್ ರೋಡಲ್ಲಿ ಎಳ್ಕೊಂಡ ಹೊಡಿತೀವಿ.
ನಾವು ಕೇಳಿದ್ದು ಹಂಗಾರೆ ಹಿಜಾಬ್ ತರ್ಸ್ಕೊಂಡು ಬಂದವ್ರಿಗೆ ಬಿಡ್ತೀರೇನ್ರಿ ಅಂತಂದ್ರೆ ಏನ್ ಹೇಳಿದ್ರಿ? ಗೇಟ್ ಒಳಗೆ ಬರ್ಬೇಕು ತಾನೆ, ಪಿ ಯು ಸಿ ಆಗ್ಲಿ ಹೈಸ್ಕೂಲ್ ಆಗ್ಲಿ ನಿಮ್ ಗೇಟ್ ಒಳಗೆ ಬರ್ಬೇಕು ತಾನೆ. ಮತ್ತೆ ಏ ನೀವು ನೋಡ್ರಿ, ಒಬ್ರಿಗೆ ಒಂಥರ ಒಬ್ರಿಗೆ ಒಂಥರ ಮಾಡಬೇಡಿ.
ಮಾತಾಡೋ ಮುಂಚೆ ನಾಲ್ಗೆ ಕೆಟ್ಟ ಮಾತಾಡ್ಬೇಕು, ಗೊತ್ತಾಗ್ತಿದ್ಯಾ?
ಆಯ್ತು,
ನ್ಯಾಯ ಇದೆ ಅಂತ ಅಲ್ಲೊಂದು ಇಲ್ಲೊಂದು ಅಂತ ಮಾತಾಡೋದಲ್ಲ, ಎಲ್ಲರಿಗೂ ನ್ಯಾಯ ಅಂದ್ರೆ ಒಂದೇ ನ್ಯಾಯ.
ಆಯ್ತು, ನೀವು ಹಿಜಾಬ್ ಹಾಕಿಲ್ಲ ಅಂದ್ರಲ್ಲ, ಅದಕ್ಕೆ ತೋರ್ಸಕ್ ಬಂದಿದ್ದು ನಾವು. ಹಿಜಾಬ್ ಹಾಕ್ತವ್ರು ಹೊರಗೆ ಇದ್ದಾರೆ, ಅದಕ್ಕೆ ನಡ್ರಿ. ನೀವು ಪ್ರಿನ್ಸಿಪಾಲ್ ಅವರು ಆ ಹುಡುಗರನ್ನ ಕಾಲೇಜಿಂದ ಹೊರಗೆ ಹಾಕಿದ್ದಾರೆ. ಇದು ಹಿಂದೂ ಧರ್ಮದ ಮೇಲೆ ಮಾಡ್ತಿರ್ತಕ್ಕಂಥ ಎಮ್ ಇ ಎಸ್ ಶಾಲೆಯವರು ಮತ್ತು ಎಮ್ ಇ ಎಸ್ಸಿನ ಆ ಪ್ರಿನ್ಸಿಪಾಲ್ ಅವ್ರಿಗೆ ನಾವೀಗ ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರು ಆಡಳಿತ ಮಂಡಳಿ ನಿರ್ಧಾರ ಮಾಡಿರೋದು ಅಂತ ಹೇಳ್ತಾರೆ. ಆಡಳಿತ ಮಂಡಳಿ ನಿರ್ಧಾರ ಮಾಡಿದರೆ ಇದು ಹಿಂದೂ ಧರ್ಮದ ಮೇಲೆ ಮಾಡಿರ್ತಕ್ಕಂಥ ಬಹುದೊಡ್ಡ ಅಪರಾಧ ಅಂತೇಳಿ ನಮ್ಗನ್ಸುತ್ತೆ. ಅದಕ್ಕೆ ಹುಡುಗರನ್ನ ನೋಡಿದಂಥ ಸಂದರ್ಭದಲ್ಲಿ ಅವರು ಸಮವಸ್ತ್ರನ ಹಾಕೊಂಡಿದ್ದಾರೆ, ಅದ್ರ ಮೇಲೆ ಒಂದು ಕಪ್ಪು ಶಾಲು ಹಾಕೊಂಡಿದ್ದಾರೆ. ಅಯ್ಯಪ್ಪನ ಮಾಲೆ ಹಾಕಿರೋದಕ್ಕೋಸ್ಕರ ಅವ್ರು ಕಪ್ಪು ಶಾಲು ಹಾಕಿದ್ದಾರೆ ಅಷ್ಟೇ, ಅವ್ರ ಸಮವಸ್ತ್ರನ ಹಾಕದಲ್ಲೇ ಹಾಗೆ ಬಂದಿಲ್ಲ. ಕೊನೆಗೆ ಪ್ರಿನ್ಸಿಪಾಲ್ ಅವ್ರೀಗ ಒಪ್ಕೊಂಡಿದ್ದಾರೆ, ನಾವು ಮಾಡಿದ ತಪ್ಪಾಯಿತು, ನಾವು ಕಾಲೇಜಿಗೆ ಅವ್ರನ್ನ ಕಳಿಸ್ತೀವಿ ಅಂತೇಳಿ ಕಳಿಸಿದ್ದಾರೆ. ಇನ್ನು ಮುಂದೆ ಈ ಕಾಲೇಜಿನಲ್ಲಿ ಅಂತಲ್ಲ, ಯಾವುದೇ ಕಾಲೇಜು ಶಾಲಾ ಕಾಲೇಜುಗಳಲ್ಲಿ ಈ ರೀತಿಯಾದ ಘಟನೆ ಏನಾದರೂ ನಡೆದ್ರೆ ಅದಕ್ಕೆ ಅಯ್ಯಪ್ಪನ ಭಕ್ತಾದಿಗಳು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಈ ಶಾಲಾ ಕಾಲೇಜುಗಳಲ್ಲಿ ಕೇಸರಿ ಶಲ್ಯವನ್ನು ತೆಗೆಸುವಂಥದ್ದು, ಕೇಸರಿ ದಾರವನ್ನು ಕಟ್ ಮಾಡೋದು, ಪರೀಕ್ಷೆ ಸಂದರ್ಭದಲ್ಲಿ ಮುತ್ತೈದರ ತಾಳಿಯನ್ನು ತೆಗೆಯೋದು, ಕಿವಿವಾಲೆ ಕಟ್ ಮಾಡೋದು, ಮೂಗುತಿಯನ್ನು ಕಟ್ ಮಾಡುವಂಥ ಹಿಂದೂ ವಿರೋಧಿ ಕೃತ್ಯಗಳು ಭಾಳಷ್ಟು ನಡೀತಿದೆ. ಅದರ ಭಾಗವಾಗಿಯೇ ಇವತ್ತು ಅದರಿಂದ ಪ್ರೇರಿತಗೊಂಡಂಥ ಪ್ರಾಂಶುಪಾಲರು ಇವತ್ತು ಅಯ್ಯಪ್ಪ ಸ್ವಾಮಿ ಮಾಲೆ ದಾರಿಯನ್ನು ತಡೆದು ಇವತ್ತು ನೀವು ಮಾಲೆಯನ್ನು ತೆಗೆದು ಬರಬೇಕು ಕಾಲೇಜಿಗೆ ಬರೋದಾದರೆ, ಈ ಮಾಲೆ ಧರಿಸಿ ಕಾಲೇಜಿಗೆ ಬರಬಾರ್ದು ಅಂತಹ ಹಿಂದೂ ವಿರೋಧಿ ನಿಲುವನ್ನು ಖಂಡಿಸಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ವಿ. ಈ ಸರ್ಕಾರ ಇಂಥ ಕೃಪಾಪೋಷಿತ ಹಿಂದೂ ವಿರೋಧಿ ಕ್ಯಾಂಪಸ್ಗಳಿಗೆ ಬೆಂಬಲಿಸುವಂಥ ನಿಟ್ಟಿನಲ್ಲೇ ಈ ರೀತಿ ಕೆಲಸಗಳು ನಡೀತಾ ಇದೆ. ಇಲ್ಲಿ ಬಾಳೆಹೊನ್ನೂರಿನಲ್ಲಿ ಘಟನೆ ನಡೀತು, ಮೊನ್ನೆ Chikkamagaluru ನ ಸರ್ಕಾರಿ ಕಾಲೇಜಿನಲ್ಲಿ ನಡೀತು. ಇದರಿಂದ ಯಾರಿದ್ದಾರೆ ಅಂತ ಹೇಳಿದ್ರೆ, ಈ ಸರ್ಕಾರ ನೇರವಾಗಿ ಕಾಲೇಜು ಕ್ಯಾಂಪಸ್ಗಳಲ್ಲಿ ಈ ಹಿಂದೂ ವಿರೋಧಿ ಕೃತ್ಯಗಳಿಗೆ ಈ ಪ್ರೋತ್ಸಾಹ ಪ್ರೋತ್ಸಾಹವನ್ನು ಕೊಡುವ ಮುಖಾಂತರ ಕಾಲೇಜು ಆಡಳಿತ ಮುಂದೆ ಹಿಂದೂ ವಿರೋಧಿ ನೀತಿಯಾಗಿ ನಡ್ಕೊಳ್ತಿದೆ ಅಂತ ಈ ಮೂಲಕ ನಾನು ಆರೋಪವನ್ನು ಮಾಡ್ತಿದ್ದೇನೆ.
ಇವತ್ತು ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ತೆಗೆಸಿದ್ದಾರೆ, ನಾಳೆ ದಿನ ಹಣೆಯಲ್ಲಿರೋ ಕುಂಕುಮವನ್ನು ತೆಗೆಸುವಂಥ ಕೆಲಸವನ್ನು ಮಾಡ್ತಾರೆ. ಇವರೆಲ್ಲರೂ ಹೇಳ್ಬೋದಲ್ಲ, ಈ ಖಾಸಗಿ ಕಾಲೇಜಿನವರು ನೀವು ಕಾಲೇಜಿಗೆ ಸೇರಬೇಕು ಅಂತ ಹೇಳಿದ್ರೆ ನಿಮ್ಮ ಧರ್ಮವನ್ನು ಹೊರಗಿಟ್ಟು ಬಂದರೆ ಮಾತ್ರ ನಮ್ಮ ಕಾಲೇಜಲ್ಲಿ ಅಡ್ಮಿಷನ್ ಇರೋದು ಅಂತ ಹೇಳಿದ್ರೆ ಇವ್ರಿಗೆ ಫಿಫ್ಟಿ ಪರ್ಸೆಂಟ್ ಕೂಡ ಅಡ್ಮಿಷನ್ ಆಗಲ್ಲ. ಕಾಲೇಜಿಗೆ ಸೇರಬೇಕಾದ್ರೆ ಈ ರೀತಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನ ಹಾಕಿರೋಲ್ಲ. ಇವತ್ತು ಕಾಲೇಜಿಗೆ ಸೇರಾದ ನಂತರದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಬಾರ್ದು, ಕೇಸರಿ ದಾರ ಹಾಕ್ಬಾರ್ದು, ಶಲ್ಯ ಹಾಕ್ಬಾರ್ದು ಅಂತ ಹೇಳ್ತಾರೆ. ಈ ಸಮವಸ್ತ್ರ ಯಾವುದೋ ಒಂದು ಕಾಲೇಜ್ ಒಳಗಡೆ ಆ ಪ್ರಿನ್ಸಿಪಾಲ್ರು ಯಾವುದೋ ಒಂದು ಸರ್ಕ್ಯುಲರ್ ಬಂದಿದೆ ಅಂತೇಳಿ ನೋಟಿಸ್ನ ತೋರಿಸ್ತಾರೆ. ಅದರಲ್ಲಿ ಏಕುಪುಕು ಏನೂ ಇಲ್ಲ, ಅದರಲ್ಲಿ ಇವರೇ ಟೈಪ್ ಮಾಡ್ಕೊಂಡಿರೋವಂಥದ್ದು. ಈ ಕಾಲೇಜ್ನಲ್ಲಿ ಎಷ್ಟು ಜನ ಹಿಜಾಬ್ ಹಾಕಲ್ಲ, ಎಷ್ಟು ಜನ ಬುರ್ಕಾ ಹಾಕೊಂಡು ಕಾಲೇಜ್ ಒಳಗಡೆ ಹೋಗಲ್ಲ, ಇದನ್ನೆಲ್ಲ ಇವ್ರಿಗೆ ಕಾಣಲ್ವಾ ಅಂತೇಳಿ. ಒಂದು ಧರ್ಮವನ್ನು ಓಲೈಕೆ ಮಾಡಬೇಕು, ಅವರಿಂದ ಇವರು ಇವ್ರ ಕಾಲೇಜಿನ ಶಿಕ್ಷಣ ಇಲಾಖೆ ಬೆಳಿಬೇಕು, ಈ ಸಂಸ್ಥೆ ಬೆಳಿಬೇಕು ಅನ್ನೋಂಥ ಯೋಚನೆ ಇದ್ದರೆ ಇವಾಗಲೇ ತೆಗ್ದಾಕ್ಬೇಕು.
ಕಾಲೇಜಲ್ಲಿ ನಾವು ಮಾಲೆ ಏನೂ ಹಾಕಂಗಿಲ್ವಂತೆ, ಅಯ್ಯಪ್ಪ ಸ್ವಾಮಿಗಳ್ದು ಯಾವ ಥರ ಮಾಲೆನೂ ಹಾಕಂಗಿಲ್ವಂತೆ. ಹಿಂಗೆಲ್ಲ ಆದರೆ ನಾವು ಏನು ಮಾಡೋದು ಹೇಳಿ? ಕಾಲೇಜ್ ಅದಕ್ಕೆ ಪ್ರಿನ್ಸಿಪಲ್ ಕಾಲೇಜಿಗೆ ಬರೋದಾದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲಾಂದರೆ ನೀವು ಬರೋಕೆ ಹೋಗ್ಬೇಡಿ, ಏನೂ ಹಾಕಂಗಿಲ್ಲ, ಮಣಿಕಂಠ ಏನೇನೋ ಹಾಕಂಗಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಅದಕ್ಕೆ ಈಗ ಬಂದು ಸ್ಟ್ರೈಕ್ ಇದು ಮಾಡ್ತೀವಿ.
ಎಷ್ಟು ಜನ ಮಾಲೆ ಹಾಕಿದ್ರು, ಎಷ್ಟು ಜನ
ಮಾಲೆ ಈಗ ನಾವು ಸದ್ಯಕ್ಕೆ ಮೂರು ಜನ ಹಾಕಿದ್ದೀವಿ ಸ್ವಾಮಿ.
ಏನು ಹೇಳಿದ್ರು ಹಾಕೊಂಡ್ಬಂದಾಗ?
ಹಾಕೊಂಬಂದಿದ್ದೆ ಇವರು ಬನ್ನಿ, ಇಲ್ಲ ಮಾಲೆ ಹಾಕೊಂಡೆಲ್ಲ ಬರೋಂಗಿಲ್ಲ ನೀವು ಕಾಲೇಜಿಗೆ, ಮಾಲೆ ಕಾಲೇಜಿಗೆ ಬರೋದಾದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲಾಂದ್ರೆ ಅಟೆಂಡೆನ್ಸ್ ಅದು ನಿಮಗೆ ಬಿಟ್ಟಿದ್ದು, ನಾವೇನೂ ಮಾಡೋಕ್ಕಾಗಲ್ಲ, ಏನಾದರೂ ಮಾಡ್ಕೊಳ್ಳಿ ನಿಮ್ಮ ಇಷ್ಟ ಅಂದರೆ ಕಾಲೇಜಿಂದ ಹೊರಗೆ ಕಳಿಸಿದ್ರು ನಮ್ಮನ್ನ.
ಇವತ್ತೇ ಫಸ್ಟ್
ಹಾಂ, ಇವತ್ತೇ ಫಸ್ಟ್ ಕಾಲೇಜಿಂದ ನಮಗೆ ಡೈರೆಕ್ಟ್ ಹೊರಗೆ ಕಳಿಸಿದ್ರು, ಏನೂ ಮಾತಾಡಲಿಲ್ಲ, ಹೊರಗೆ ಹೋಗಿ ಅಂತೇಳಿ ಹೊರಗೆ ಕಳಿಸಿದ್ರು.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.